Hi friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಶನಿವಾರ ವ್ಲಾಗು. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದು ನಾನು. 6 ಗಂಟೆಗೆ ಶುರು ಮಾಡಿದ ಕೆಲಸ. ರಿಯಾ ಸ್ಕೂಲ್ಗೆ ಹೋಗಿ ಎಕ್ಸಾಮ್ ಬರೆದ್ಬಿಟ್ಟು ಕಂಪ್ಯೂಟ್ರದ್ದು ಮನೆಗೆ ಬಂದು ಸೇರಿಬಿಟ್ಲು. ಇನ್ನೂ ಮುಗ್ದೇ ಇಲ್ಲ ನನಗೆ ಕೆಲಸ. ಬೆಡ್ ಕವರ್ ಚೇಂಜ್ ಮಾಡೋದು, ಮನೆ ಗುಡಿಸೋದು, ಸೋಫಾ ಕವರ್ ಚೇಂಜ್ ಮಾಡೋದು, ಆಮೇಲೆ ಪಾತ್ರೆ ಬೆಳಗೋದು, ಅದನ್ನು ಜೋಡಿಸೋದು, ಅಡುಗೆ ಮಾಡೋದು, ಅದಾದಮೇಲೆ ಆ ಅಡುಗೆಗೆ ಬಿದ್ದಿರೋ ಸಾಮಾನೆಲ್ಲ ತೊಳೆಯೋದು, ಇಷ್ಟೊಂದು ಕೆಲಸ ಇತ್ತು ನನಗೆ. ಇದನ್ನೆಲ್ಲ ಮಾಡಿ ಮುಗಿಸಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಒಂದು ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ವಿಡಿಯೋಗಳನ್ನ ಹಾಕಬೇಕಾದ್ರೆ ನನಗೂ ಖುಷಿಯಾಗಿ ನಾನು ಮಾಡ್ತೀನಿ. ಹೊಸ ಹೊಸ ವೀಡಿಯೋಗಳನ್ನ ಹಾಕೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಲೈಕ್ ಕೊಡಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಒಣಗಿದ ಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡಿರೋದು, ರೆಡ್ ಮಸಾಲೆ. ಹಾಗೆಯೇ 3 ತವಾ ಇಟ್ಟು ದೋಸೆ ಸುಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ. ನಾನು ಯಾವಾಗಲೂ ಈ ರೀತಿಯೇ ಮಾಡೋದು, ಯಾಕಂದರೆ ಒಂದು ತವಾ ಇಟ್ಟು ದೋಸೆ ಸುಡೋ ತನಕ ಲೇಟ್ ಆಗುತ್ತೆ ಅಂತ ಒಂದೇ ಸರಿ 3 ತವಾ ಇಟ್ಟು ದೋಸೆ ಹಾಕ್ತೀನಿ. ಇದರಿಂದ ಬೇಗ ರೆಡಿಯಾಗುತ್ತೆ. ತುಂಬ ಹೊತ್ತು ಸ್ಟವ್ ಹತ್ರ ನಿಂತ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ಕೆಲಸನೂ ಕೂಡ ಬೇಗ ಮುಗಿಯುತ್ತೆ. ಇವತ್ತು ರಿಯಂಗೆ ಬಂದು ಕಂಪ್ಯೂಟರ್ ಎಕ್ಸಾಮ್ ಇದೆ. ಅದೊಂದು ಮುಗಿದ ಮೇಲೆ ಮಂಡೇ ಬಂದು ಒಂದು ಎಕ್ಸಾಮ್ ಇದೆ, ಹಿಂದಿ. ಅದು ಮುಗಿದ್ರೆ ಲೀವ್ ಕೊಟ್ಬಿಡ್ತಾರೆ ಸ್ಕೂಲ್ಗೆ. ಇನ್ನು ರಿಸಲ್ಟ್ ಬಂದು 10ಗೆ ಇರೋದು ಏಪ್ರಿಲು. ಆರಿಂದ ಬಂದು ನಿನ್ನೆನೇ ಮುಗೀತು ಎಕ್ಸಾಮು. ಇವತ್ತಿಂದ ಅವನು ಆರಾಮಾಗಿದ್ದಾನೆ, ಸ್ಕೂಲ್ ಏನಿಲ್ಲ ಅಂತ ಮನೇಲಿ TV ನೋಡ್ತಾ ಕೂತವನೆ. ಈಗ ರಿಯನ್ಗೆ ನಾಷ್ಟ ಹಾಕ್ಕೊಡ್ತಾ ಇದ್ದೀನಿ. ಅವಳು 2 ದೋಸೆ ಹಾಕ್ಕೊಟ್ರು ಒಂದೇ ತಿನ್ನೋದು. ಹಾಗೆಯೇ ನಮ್ಮ ಯಜಮಾನ್ರಿಗೆ ಲಂಚ್ ಬಾಕ್ಸ್ ಏನು ಕಟ್ಟಂಗಿಲ್ಲ ಇವತ್ತು, ಟಿಫನ್ ಮಾತ್ರ ಕೊಡೋಕೆ ಹೇಳಿದರು, ಅದಕ್ಕೆ ಹಾಕ್ತಾಯಿದ್ದೀನಿ ಅವ್ರಿಗೆ ಕೂಡ.
ಅವರು ಬಿಸಿ ಬಿಸಿ ಮಾಡಿಕೊಟ್ರು ಕೂಡ ಅಲ್ಲಿಟ್ಬಿಡು ಡೈನಿಂಗ್ ಟೇಬಲ್ ಮೇಲೆ, ಆಮೇಲೆ ತಿಂತೀನಿ ಅಂತ ಹೋಗೋ ಟೈಮಲ್ಲಿ ತಿಂತಾರೆ, ಎಲ್ಲ ಆರೋಗಿರುತ್ತೆ. ಎಷ್ಟೇ ಬಿಸಿಯಾಗಿ ಕೊಟ್ಟರು ಬೇಡ ನನಗೆ ಅರ್ಜೆಂಟಲ್ಲಿ ಬಿಸಿಯಾಗಿ ತಿನ್ನಲ್ಲ ಅಂತಾರೆ. ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಾನು 2 ದೋಸೆ ತಿಂದ ಮೇಲೆ ಟೀ ಹಾಕ್ಕೊಂಡು ಕುಡಿತಾಯಿದ್ದೀನಿ. ಅದು ಕುಡಿದ್ರೇ ಸ್ವಲ್ಪ ಎನರ್ಜಿ ಸಿಗುತ್ತೆ ನನಗೆ ಕೆಲಸ ಮಾಡೋಕ್ಕೆ. ಒಂದು ಅರ್ಧ ಗ್ಲಾಸೇ ಕುಡಿಯೋದು, ತುಂಬ ಕುಡಿಯಲ್ಲ ನಾನು ಟೀನ. ಈಗ ಸೋಫಾ ಹತ್ರ ಬಂದರೆ ಫುಲ್ಲು ಗಲೀಜು ಮಾಡಿಬಿಟ್ಟವನೇ ಆರ್ಯ. ಆ ಪಿಲ್ಲೋನ ತೆಗ್ದು ಸೋಫಾ ಮೇಲೆ ಹಾಕಿ ಅದ್ರ ಮೇಲೆ ಕುಣಿತಾ ಇರ್ತಾನೆ ಯಾವಾಗಲೂ, ಅದನ್ನೆಲ್ಲ ಗಲೀಜು ಮಾಡ್ತಾನೆ. ಈಗ ಲೀವ್ ಬೇರೆ ಕೊಟ್ಟಿರೋದ್ರಿಂದ ಇನ್ನೂ ಗಲೀಜಾಗುತ್ತೆ ನೋಡಿ. ಮಾಡ್ತಾನೇ ಇರಬೇಕು ನಾನು ಕೆಲಸ ದಿನದಲ್ಲಿ. ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಇವತ್ತು ಸಾಯಂಕಾಲಕ್ಕೆ ಇದನ್ನೆಲ್ಲ ವಾಷಿಂಗ್ ಹಾಕ್ತೀನಿ. ಮೇಲೆ ಎತ್ಕೊಂಡೋಗಿ ಒಂದು 8 ಗಂಟೇಲಿ 7 ಗಂಟೇಲಿ ರಾತ್ರಿ ಹಾಕ್ಬಿಟ್ರೆ, ಒಣಗಾಕಿದ್ರೆ ನಾಳೆ ಬೆಳಗ್ಗೆ ಒಂದು 12 ಗಂಟೆ ಅಷ್ಟೊತ್ತಿಗೆ ತಗೊಂಡ್ರೆ ಸಾಕು ಬಟ್ಟೆ. ಈಗ ಇದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ನೆಕ್ಸ್ಟು ಕಸ ಗುಡಿಸ್ಕೊಂಡು ಬರಬೇಕು ಕ್ಲೀನಾಗಿ. ಇದು ಮಾಡದೆ ನಾವು ಸೋಫಾ ಎಲ್ಲ ಕವರ್ಸ್ ಎಲ್ಲ ಚೇಂಜ್ ಮಾಡದೆ ಅದನ್ನು ಸರಿ ಮಾಡದೆ ಕಸ ಮಾತ್ರ ಗುಡ್ಸೋಕ್ಕಾಗಲ್ಲ. ಅದರಿಂದನೇ ನಾನು ಕ್ಲೀನ್ ಮಾಡ್ಕೊಂಡು ಬರಬೇಕು ಒಂದೊಂದಾಗಿ. ಆಗಲೇ ನೀಟಾಗಿ ಕಾಣಿಸುತ್ತೆ ಮನೆ. ನಮ್ಮ ತಾಯಿ ಊರಿಂದ ಬಂದಿದ್ರಲ್ಲ, ಅವರೇ ಹೇಳ್ತಾಯಿದ್ರು, ಇವ್ರು ಸ್ಕೂಲ್ಗೆ ಹೋದ್ಮೇಲೆ ಏನು ಇದು ಎತ್ತಿಡೋದೇ ಒಂದು 1 ಅವರ್ ಆಗುತ್ತೆ ಅನಿಸುತ್ತೆ, ಇದೆಲ್ಲ ಎತ್ತಿಟ್ಬಿಟ್ಟು ಗುಡಿಸೋ ತನಕ ತುಂಬ ಕಷ್ಟ ಆಗುತ್ತೆ, ನೀನು ಎಲ್ಲ ಕ್ಲೀನ್ ಮಾಡಿರ್ತೀಯ, ತಿರ್ಗಾ ಸ್ಕೂಲಿಂದ ಬಂದಮೇಲೆ ಅದೇ ಥರ ಮಾಡ್ತಾರೆ ಮಕ್ಕಳು ಅಂತ ಹೇಳ್ತಾಯಿದ್ರು ನಿನ್ನೆ. ಅವರು ಊರಿಗೆ ಹೋದರು ವಾಪಸ್ಸು. ಇನ್ನೊಂದು ತಿಂಗ್ಳಿಗೊಂದು ಸರಿನೇ ಬರ್ತಾರೆ ನಮ್ಮಮ್ಮ ಮೈಸೂರಿಂದ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಈಗ ಹೇಗೆ ಕಾಣಿಸ್ತೈತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಹಾಲಲ್ಲಿ ಎಲ್ಲ ಕ್ಲೀನ್ ಮಾಡಾಯಿತು. ಹಾಗೆ ವೆಸಲ್ ವಾಷಿಂಗ್ ಕೂಡ ಮಾಡಿದ್ದೀನಿ. ಈಗ ಸಾಂಬಾರು ಮಾಡ್ತಾಯಿದ್ದೆ. ಚಿಕನು ಮತ್ತು ಮುಲ್ಲಂಗಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಈ ವಿಡಿಯೋನ ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದಾದಮೇಲೆ ಸ್ಟವ್ವು ಎಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಕೌಂಟರ್ ಟಾಪ್ ಕೂಡ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇದಾದಮೇಲೆ ರೈಸ್ಗಿಡಬೇಕು.
ಈಗ ನೋಡಿ ಸಾಂಬಾರು ರೆಡಿಯಾಗಿದೆ. ಇನ್ನೂ ದೇವ್ರ ಪೂಜೆ ಮಾಡಬೇಕು, ಹಾಗೆಯೇ ಆರ್ಯನಿಗೆ ಸ್ನಾನ ಮಾಡಿಸ್ಬೇಕು, ಆಮೇಲೆ ನಾನು ಮಾಡ್ಕೋಬೇಕು. ಈಗ ಬೆಡ್ರೂಮಲ್ಲಿ ಫುಲ್ಲು ಕೊಳೆ ಆಗಿತ್ತು ಅಂತ ಅದನ್ನೆಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ರೋಡ್ ಸೈಡು ಮನೆ ಇರೋದ್ರಿಂದ ಫುಲ್ಲು ಧೂಳು ಎಲ್ಲ ಒಳಗಡೆ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಬೆಡ್ಶೀಟೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಈ ಬೆಳಗ್ಗೆ ಆದರೆ ಕಿಟಕಿ ಇದೆಲ್ಲ ತೆಗಿತಾ ಇರಬೇಕು, ಸೂರ್ಯನ ಬೆಳಕು ಒಳಗಡೆ ಬರಬೇಕು, ಆಗಲೇ ಫ್ರೆಶ್ ಆಗಿರುತ್ತೆ ರೂಮು, ಇಲ್ಲಾಂದರೆ ಸ್ಮೆಲ್ಲು ಸ್ಟಾರ್ಟ್ ಆಗಿಬಿಡುತ್ತೆ. ಒಬ್ರೊಬ್ಬರು ಕಿಟಕಿನೇ ತೆಗಿಯಲ್ಲ, ಹಂಗೆ ಕ್ಲೋಸ್ ಮಾಡಿ ಇಟ್ಟಿರ್ತಾರೆ, ಹಂಗೆ ಮಾಡಬಾರ್ದು. ಈ ಕೆಲಸ ಎಲ್ಲ ಮಾಡಿ ಮುಗಿಸೋ ತನಕ ರಿಯಾ ಎಕ್ಸಾಮ್ ಮುಗಿಸ್ಕೊಂಡು ಸ್ಕೂಲಿಂದ ಮನೆಗೆ ಬಂದ್ಬಿಟ್ಲು. ಇನ್ನೂ ನನ್ನ ಕೆಲಸ ಮುಗ್ದಿಲ್ಲ.
Out, out, out,
ಕೇಳ್ತಾ ಇದ್ಲು, ಮಮ್ಮಿ ಇನ್ನೂ ಮುಗ್ದಿಲ್ವ ಕೆಲಸ, ಇನ್ನೂ ಸ್ನಾನ ಬೇರೆ ಹೋಗಿಲ್ಲ, ನೀವು ಮಾಡಿಲ್ಲ ಅಂತ. ಆಮೇಲೆ ಇವಳನ್ನ ಬಿಟ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಈಗ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ ಮನೆಗೆಲ್ಲ. ಈಗ 1 o'clock ಆಗ್ತಿದೆ time.
out, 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 out,
ಇದೆಲ್ಲ ಆದಮೇಲೆ ಪ್ರೇಯರ್ ಮಾಡಾದಮೇಲೆ
வீடுல.
ಊಟ ಮಾಡ್ಕೋತೀವಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.